ಈ ಜಿಂದಗಿ ಗೇಮು ಕಣೋ ಗೆಲ್ಲೋನು ಬಾ. ಡೀಲ್ಗೆ ಡೀಲ್ ಮಾಡದಿದ್ದ ಲೈಫ್ ಇಲ್ಲ, ರೌಡಿಸಮ್ಗೆ ಯಾರ್ಯಾರಿಗೂ ಆಗಲ್ಲ. ಡೀಲ್ಗೆ ಡೀಲ್ ಮಾಡದಿದ್ರೆ ಲೈಫ್ ಇಲ್ಲ, ರೌಡಿಸಮ್ಗೆ ಯಾರ್ಯಾರಿಗೂ ಆಗಲ್ಲ. ರಕ್ತ ನೋಡದೆ ನಾವು ನಿದ್ದೆ ಮಾಡಲ್ಲ, ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಕೆಲ್ಸಕ್ಕೆ ಬರಲ್ಲ. ಡೀಲಿಗೆ ಡೀಲ್ ಮಾಡದಿದ್ರೆ ಲೈಫ್ ಇಲ್ಲ, ರೌಡಿಸಮ್ಗೆ ಯಾರ್ಯಾರಿಗೂ ಆಗಲ್ಲ.
ಹೇ, ಯಾರೋ ನೀನು? ಇಲ್ಲಿಗೆ ಏಕೆ ಬಂದಿರುವೆ?
ಬಡವರ ಬಂಧು, ದೀನ ದಲಿತರ ಸಿಂಧು, ನಿಮ್ಮಂತ ಸೊಕ್ಕಿನ ಶ್ರೀಮಂತರಿಗೆ ಅಸ್ತ್ರ ಹಿಡಿದು ಬಂದಿರುವ ನಿನ್ನ ಪಾಲಿನ ಶತ್ರು.
ಶತ್ರು! ಹೇ ಏ ಶತ್ರು, ಯಾತಕ್ಕಾಗಿ ಬಂದಿರುವೆ ಈ ಪಾಳ್ಯಗಾರನ ಮನೆಗೆ?
ಯಾತಕ್ಕಾಗಿ ಲೇ ಜಯರಾಜ್, ಕಪಟ ನಾಟಕದ ಆಟದಿಂದ ಕಣ್ಣೀರಿಟ್ಟು ಬಡವರ ಆಸ್ತಿಯನ್ನು ನಿನ್ನ ಹೆಸರಲ್ಲಿರುವ ಸ್ಟಾಂಪಿನ ಮೇಲೆ ಅವರ ಹೆಬ್ಬಟ್ಟನ್ನು ಗಿಟ್ಟಿಸಿಕೊಂಡು ಅಟ್ಟಹಾಸದಿಂದ ದಿಟ್ಟತನದಿಂದ ಕೋಟಿ ಕೋಟಿ ಹಣ ಗಟ್ಟಿಯಾಗಿ ಇಟ್ಟಿರುವೆಲ್ಲ, ಅದನ್ನು ಲೂಟಿ ಮಾಡಲು ಬಂದಿರುವೆ.
ಲೂಟಿ! ಅದು ಈ ರಾಜಾದಿರಾಜ ಜಯರಾಜನ ಮನೆ ಲೂಟಿ. ಹೇ ಉಂಬ, ನೀನು ಲೂಟಿ ಮಾಡಲು ಯಾರ ಮನೆಗೆ ಬಂದಿರುವೆ ಗೊತ್ತಾ? ಪಾಳ್ಯಗಾರ ಜಯರಾಜನ ಮನೆ ಇದು. ಒಬ್ಬ ಪೊಲೀಸ್ ಆಫೀಸರ್ ನನಗೆ ಮನೆಗೆ ಬರಬೇಕಾದ್ರೆ ನನ್ನ ಪರ್ಮಿಷನ್ ತೆಗೆದುಕೊಂಡು ಒಳಗಡೆ ಬರುತ್ತಾನೆ. ಅಂಥದ್ರಲ್ಲಿ ನೀನು ಗೂಳಿ ನುಗ್ಗಿದಂಗ ನುಗ್ಗಿರುವೆಯಲ್ಲ, ಇದು ನಿನಗೆ ಒಳ್ಳೆಯದಲ್ಲ. ಸುಮ್ಮನೆ ಸೂಟ್ ಕೇಸ್ ಕೊಟ್ಟು ಹೊರಟು ಹೋಗು.
ಹೊರಟು ಹೋಗು. ಈ ಸೂಟ್ ಕೇಸ್ ಕೊಟ್ಟು ಹೊರಟು ಹೋಗಲು ನಾನೇನು ಏಡಿಯಲ್ಲ. ನೀನೆಷ್ಟು ಎಗರಾಡಿದರೂ ಈ ಸೂಟ್ ಕೇಸ್ ಕೊಡುವುದಿಲ್ಲ. ಅದು ಏನ್ ಕಿತ್ಕೋತೀಯ ಕಿತ್ಕೋ.
ಏ ಲೇ ಶರತ್, ಸುಮ್ಮನೆ ಆ ಸೂಟ್ ಕೇಸ್ ನನಗೆ ಒಪ್ಪಿಸಿ ಇಲ್ಲಿಂದ ಹೊರಟರೇ ಸರಿ, ಇಲ್ಲದಿದ್ದರೆ ನನ್ನ ಬಂದೂಕಿನಿಂದ ನಿನ್ನ ಎದೆ ಗುಂಡಿಗೆ ಗುಂಡಾಕಿ ನಿನ್ನ ಉಸಿರಿ ತೆಗೆದು ನಿನ್ನ ದೇಹವನ್ನು ಸ್ಮಶಾನ ಕಳಿಸುವೆ. ಹುಷಾರ್!
ಹುಷಾರ್.
ಲೇ ಜಯರಾಜ್, ನಾನು ಹೂವೆಂದು ಉಸಿರು ಬಿಟ್ಟರೆ ಇಡೀ ಸೃಷ್ಟಿಯೇ ಸುಟ್ಟು ಭಸ್ಮವಾಗಿ ಹೋಗಿ ಅಂಥದ್ರಲ್ಲಿ ನೀನೊಬ್ಬ ಖಚಿತ ನರಪಿಳಿ ನನಗೆ ಹುಷಾರೆಂದು ಹೇಳುವೇನಲೇ ಬಚ್ಚ ನನ್ನ ಮಗನೇ.
ಲೇ ಹುಚ್ಚ, ಹೆಚ್ಚಿಗೆ ಉಚ್ಚರಿಸಿದರೆ ನಿನ್ನ ತಲೆ ಬುರುಡಿ ಬಿಚ್ಚಿ ಮಣ್ಣಲ್ಲಿ ಮುಚ್ಚುವೆ. ಎಚ್ಚರ.
ಎಚ್ಚರ! ನಿನ್ನಲ್ಲಿ ಗುಂಡದೆಯಲ್ಲಿ ಗುಂಡಿಗೆ ಇದ್ದರೆ, ನಿನ್ನ ಗಂಡದೆಯಲ್ಲಿ ಗುಂಡಿಗೆ ಇದ್ದರೆ ನಿನ್ನ ಗಂಡದಿಗೆ ಗುಂಡು ಹಾಕ ನೋಡೋಣ.
ಕೆಚ್ಚು ಮೆಚ್ಚಿದೆ ನೀ ಉಚ್ಚರಿಸಿದ ಕೆಚ್ಚದೆಯ ಚುಚ್ಚು ಮಾತನ್ನು. ಲೇ ಶರತ್, ನೀ ಇದೇ ರೀತಿ ಚುಚ್ಚು ಮಾತನಾಡಿದರೆ ನಿನ್ನ ದೇಹ ಹರಿಶ್ಚಂದ್ರ ಘಾಟಿಗೆ. ಸುಮ್ಮನೆ ಸೂಟ್ ಕೇಸ್ ಕೊಟ್ಟು ಬಚಾವಾಗು.
ಬಚಾವಾಗ ಹೊರಟು ಹೋಗುವ ಅಭ್ಯಾಸ ನನಗಿಲ್ಲ ಜಯರಾಜ್. ಈ ಜಗತ್ತಿನಲ್ಲಿ ನಿಮ್ಮಂತ ಬಂಡರ, ನಿಮ್ಮಂತ ನರ ಜನ್ಮ ರಾಕ್ಷಸರು ನನ್ನೊಂದಿಗೆ ಕಾರ್ಯ ಕದನಕ್ಕೆ ಬಂದರು.
ಏ
ನನ್ನೊಂದಿಗೆ ಜಿದ್ದಿಗೆ ಬಿದ್ದು ಜಿಗಿ ಜಿಗಿದು ಬಂದರೆ ತಮ್ಮ ಪ್ರಾಣ ಕಳೆದುಕೊಂಡು ಹೋಗಿದ್ದಾರೆ. ಚೂತೆ ನನ್ನ ಮಗನೇ.
ಲೇ ಶರತ್, ಮಾತು ಮಾತಿಗೆ ಮಗನೇ ಮಗನೆಂದು ಮತ್ತೊಮ್ಮೆ ಮಾತನಾಡಿದರೆ ನಿನ್ನನ್ನು ಮಣ್ಣಲ್ಲಿ ಮಣ್ಣು ಮಾಡಿ ನಾ ಮೆಟ್ಟುವ ಮೆಟ್ಟಿನಿಂದ ಮಾಲೆ ಮಾಡಿ ನಿನ್ನ ಮೂರ್ತಿಗೆ ಹಾಕಬೇಕಾಗುತ್ತಲೇ ಮೂರ್ತಿ ನನ್ನ ಮಗನೇ.
ಏ ಜಯರಾಜ್, ನನಗೆ ಗಂಡಸ್ತನದ ಸವಾಲು ಹಾಕು ಏನಲೇ ಷಂಡ ನನ್ನ ಮಗನೇ. ಈ ಶರತ್ ಕೈ ಎತ್ತಿದರೆ ಕೈಲಾಸವೇ ಗಡಗಡನೆ ನಡುಗುತ್ತದೆ, ಕಾಲಿಟ್ಟರೆ ಭೂಮಿಯೇ ಬಾಯಿ ಬಿರಿಯುತ್ತದೆ. ನಿಮ್ಮಂತವರ ಬಂಡರ ಬಂದೂಕಿಗೆ ಎದುರುವ ಗಂಡು ನಾನಲ್ಲ. ಇಂದಿಲ್ಲಿ ಪುಣ್ಯ ಪ್ರಚಂಡ ಹುಲಿ ಇವನು. ಈ ಶರತ್ ತಲ್ವಾರ ತೆಗೆದರೆ ನಿನ್ನ ತಲೆ ಪುಟ್ಪಾತಿನಲ್ಲಿ ಪುಟ್ಪಾಲ್ ತರ ಆರಿಸಿ ಬಿಡುವೆ. ಸುಮ್ಮನೆ ಸರಿ ಆಚೆ
ಲೇ ಶರತ್, ಈ ಜಯರಾಜನ ತಲೆ ಎಂದರೆ ಕುರಿ ತಲೆ ಎಂದುಕೊಂಡಿಯಾ ಮಗನೇ? ಸುಮ್ಮನೆ ಸೂಟ್ ಕೇಸ್ ಕೊಟ್ಟು ಹೊರಟು ಹೋಗು ಮರಿ, ಹೊರಟು ಹೋಗು.
ಮರಿ.
ಮರಿ ನಾನಲ್ಲಲೇ ನರಿ, ಇದು ಕೊಬ್ಬಿ ನಿಂತ ಕರಿಚಿರತೆ. ನಿನ್ನ ಅರಿದು ತಿನ್ನಲು ಬಂದ ಬ್ರಹ್ಮಾಂಡದಲ್ಲಿ ಕೊಬ್ಬಿ ನಿಂತ ಕರಿಚಿರತೆ ಬಂದು ಈ ಶರತ್ತೊಮ್ಮೆ ಅರ ಎಂದರೆ ನಿನ್ನ ಎಣ ಹರಿಶ್ಚಂದ್ರ ಘಾಟ್ಗೆ, ಈಶ್ವರ ಎಂದರೆ ನಿನ್ನ ಪ್ರಾಣ ಈಶ್ವರನ ಪಾದಕ್ಕೆ ಪುಷ್ಪವಾಗಿ ಅರ್ಪಿಸಿ ಬಿಡುವೆ. ಸುಮ್ಮನೆ ಸರಿಯಾಚೈ
ಅರ್ಪಣೆ. ಲೇ ಶರತ್, ಒಂದೇ ಒಂದು ಹೆಜ್ಜೆ ಮುಂದೆ ಇಟ್ಟರೆ ನಿನ್ನ ದೇಹವಾಗುವುದು ಚಿತ್ರ ಚಿತ್ರ ಮಗನೇ. ಆ ಸೂಟ್ ಕೇಸ್ ಈ ಜಯರಾಜನಿಗೆ ಸಂಬಂಧಪಟ್ಟಿದ್ದು. ಸುಮ್ಮನೆ ಈ ಜಯರಾಜನಿಗೆ ಕೈಗೊಪ್ಪಿಸಿ ಹೊರಟು ಹೋಗು.
ಹೊರಟು ಹೋಗ. ಲೇ ಜಯರಾಜ್, ನಿನ್ನ ಗುಂಡೆದೆಯಲ್ಲಿ ಗಂಡೆದೆಯೇ ಇದ್ದರೆ, ನಿನ್ನ ಬಂದುಕಲ್ಲಿ ಗುಂಡು ಇದ್ದರೆ ಈ ಗಂಡೆದಿಗೆ ಗುಂಡು ಹಾಕ ನೋಡೋಣ.
ಗಂಡೆದೆಯ ಗುಂಡಿಗೆ. ಏ ಶರತ್, ಅದರಲ್ಲಿರೋ ಅರ್ಧ ಹಣ ನಿನಗೆ ಕೊಟ್ಟು ಬಿಡುವೆ. ಸುಮ್ಮನೆ ಸೂಟ್ ಕೇಸ್ ಕೊಟ್ಟು ಹೊರಟು ಹೋಗು. ಇಲ್ಲದಿದ್ದರೆ ನಿನ್ನ ಎಣಗಡಿವಿ ಹಣ ಪಡೆದುಕೊಳ್ಳುವೆ. ನಿನ್ನಲ್ಲಿ ಗಂಡಸ್ತನದ ಗುಂಡಿಗಿದ್ದರೆ ಒಂದು ಹೆಜ್ಜೆ ಮುಂದಿಡು ಮಗನೇ, ನೋಡೋಣ.
ಲೇ ಜಯರಾಜ್, ನನ್ನ ಗಂಡಸ್ತನಕ್ಕೆ ಸವಾಲು ಹಾಕುವೆಯಾ ಷಂಡ ನನ್ನ ಮಗನೇ?
ಏ
ಲೇ ಜಯರಾಜ್, ಈ ಹಣಕ್ಕೆ ಬೆಂಕಿ ಹಚ್ಚಿ ಬೂದಿ ಮಾಡುವೆ. ನಿನ್ನಲ್ಲಿ ದಮ್ಮಿದ್ದರೆ ತಡೆ ನೋಡೋಣ.
ಕೋಟಿಗೊಬ್ಬ ಕೋಟಿಗೊಬ್ಬ ಗೆಲ್ಲೋನು ಕೋಟಿಗೊಬ್ಬ, ಈ ಜಿಂದಗಿ ನೀನೇ ಕಣೋ ಗೆಲ್ಲೋನು ಬಾ. ಕೋಟಿಗೊಬ್ಬ ಕೋಟಿಗೊಬ್ಬ ಗೆಲ್ಲೋನು ಕೋಟಿಗೊಬ್ಬ.
ಲೇ ಶರತ್, ಸುಮ್ಮನಿದ್ದ ಘಟ ಸರ್ಪವನ್ನು ರೊಚ್ಚಿಗೆ ಬಿಸಬೇಡ. ರೊಚ್ಚಿಗೆ ಬಿಸಿದರೆ ಅದು ನಿನ್ನನ್ನು ಅದು ನಿನ್ನನ್ನು ಕಚ್ಚದೆ ಬಿಡಲಾರೆ ಮುಂಡರ ಮಂಡ ಜಗಮಂಡ ಈ ಜಯರಾಜ್. ಏ
ಲೇ ಜಗಮಂಡ ಜಯರಾಜ್, ಈ ಪುಂಡರ ಗಂಡ ಪ್ರಚಂಡ ಚಿರತೆ ಎನಿಸಿಕೊಂಡಿರುವ ಮಹಾಪ್ರಚಂಡ ನಿಮನು.
ಏ
ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ, ಬಾರೋ ಬಾರೋ ನನ್ನ ರಾಜ, ರಣ ವಿಕ್ರಮ ತಡೆ ಅಕ್ರಮ.
ಲೇ, ಈ ಹೆಬ್ಬುಲಿಯ ಮನೆಗೆ ಬಂದು ಉಂಬನಂತೆ ಹಾರಾಡಿ ನನ್ನ ಹಣಕ್ಕೆ ಬೆಂಕಿ ಹಚ್ಚಿ ನನ್ನ ಹೃದಯದ ಕಿಚ್ಚನ್ನು ಹೆಚ್ಚಾಗಿಸಿ ನನ್ನನ್ನು ಹುಚ್ಚನಾಗಿ ಮಾಡಿದೆಯಲ್ಲ, ನಿನ್ನ ಸಾವಿನ ಹಣೆ ಬರವನ್ನು ನಾನೇ ಬರುವೆ ಹುಚ್ಚ.
ಸಾವಿನ ಹಣೆ ಬರ, ಸಾವಿನ ಹಣೆ ಬರ ಬರೆಯುವನು ಆ ಬ್ರಹ್ಮ, ನಿನ್ನ ಮರಣದ ಬರ ಬರೆಯುವನು ಈ ಸ್ಟೈಲ್ ಕಿಂಗ್ ಶರತ್.
ಡೀಲಿಗೆ ಡೀಲ್ ಮಾಡದಿದ್ರೆ ಲೈಫ್ ಇಲ್ಲ, ರೌಡಿಸಂಗೆ ಯಾರ್ಯಾರಿಗೂ ಆಗಲ್ಲ. ಡೀಲಿಗೆ ಡೀಲ್ ಮಾಡದಿದ್ರೆ ಲೈಫ್ ಇಲ್ಲ.
ಲೇ ಶರತ್, ಅವಮಾನ ಅವಮಾನ ಅವಮಾನ! ಹೆಜ್ಜೆ ಹೆಜ್ಜೆಗೂ ಈ ಪಾಳ್ಯಗಾರನಿಗೆ ಅವಮಾನ ಮಾಡುತ್ತಿರುವೆಲ್ಲ. ಈ ರಾಜ್ಯದ ರಾಜ್ಯಭಾರವನ್ನೇ ಮಾಡುತ್ತಿರುವ ಒಬ್ಬ ರಾಜಕಾರಣಿ ಜೇಬಿನಲ್ಲಿರುವ ಈ ಜಯರಾಜ ಜಿಜಿಮಿ ಪ್ರಜೆ ನೀನು ಈ ಪಾಳ್ಯಗಾರನ ಎದುರಿಗೆ ಹಾರಾಡುತ್ತಿರುವೆಯಲ್ಲ, ಇದಕ್ಕೊಂದು ಒಳ್ಳೆ ಉಪಾಯ ಮಾಡಲೇಬೇಕು. ಲೇ, ಈ ಜಯರಾಜನ ಜಲಪ್ರಳಯದಲ್ಲಿ ನಿನ್ನ ಜನ್ಮ ಜಾಲಾಡಿದಾಗಲೇ ನನ್ನ ಮನಸ್ಸಿಗೆ ನೆಮ್ಮದಿ.
ಸೋಲೆ ಕಾಣದ ಸರದಾರ ನಿವನಯ್ಯ ಊರಿಗೆ.